ಎಲ್ಲರಿಗೂ ನಮಸ್ಕಾರ. ನಾನು ಈ ಮೊದಲು ಕೊತ್ತಂಬರಿ ಬೇಸಾಯದ ಬಗ್ಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಭೂಮಿಯನ್ನು ಸಿದ್ಧಪಡಿಸೋದು ಹೇಗೆ, ಹಾಗೆಯೇ ಕೊತ್ತಂಬರಿ ಬೀಜವನ್ನು ಯಾವ ರೀತಿ ಎರಚಬೇಕು, ಅದಾದ ನಂತರ ಟ್ರ್ಯಾಕ್ಟರ್ ಸಹಾಯದಿಂದ ಗುರ್ದಾಳನ್ನು ಹೇಗೆ ಹೊಡಿಬೇಕು, ಅದಾದ ನಂತರ ನೀರು ಯಾವ ರೀತಿ ಕೊಡಬೇಕಂತ ಹೇಳಿ ಆ ವಿಡಿಯೋದಲ್ಲಿ ಇತ್ತು. ಅದರ ಜೊತೆಗೇ 16ನೇ ದಿನದವರೆಗೂ ಕೊತ್ತಂಬರಿ ಯಾವ ರೀತಿ ಇತ್ತು ಅಂಥೇಳಿ ಸಂಪೂರ್ಣವಾದ ಮಾಹಿತಿಯನ್ನು ಆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ. ಈಗ ಅದರ ಮುಂದುವರಿದ ಭಾಗವಾಗಿ ಈ ಕೊತ್ತಂಬರಿ ಯಾವ ರೀತಿ ಬೆಳವಣಿಗೆ ಹೊಂದಿದೆ ಅಂಥೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗೇನು ನೀವು ನೋಡ್ತಿದ್ದೀರಿ, ಇದು 20ನೇ ದಿನದ ಕೊತ್ತಂಬರಿ ಬೆಳೆ. ಇದು ನಾವು ಜವಾರಿ ತಳಿಯ ಗುಂಟೂರು ವೆರೈಟಿಯ ಬೀಜವನ್ನು ಹಾಕಿದ್ವಿ. ಎಕರೆಗೆ 40 ಕೆಜಿ ಬೀಜವನ್ನು ಬಳಸಿದ್ವಿ. 40 ಕೆಜಿ ಬೀಜವನ್ನು ಬಳಸಿದರೂ ಸಹಿತ ಬೀಜ ಮೊಳಕೆ ಒಡೆದ 15 ದಿನದವರೆಗೆ ಬೆಳೆ ಬಹಳ ಗ್ಯಾಪ್ ಆಗಿದೆ ಅಂತೇಳಿ ಅನಿಸ್ತಿತ್ತು. ಅದರ ಜೊತೆಗೇ ಕೊತ್ತಂಬರಿ ಬೆಳೆಗಾರರು ಸಹ ಗ್ಯಾಪ್ ಆಗಿದೆ ಅಂಥೇಳಿ ನಮಗೆ ಹೇಳ್ತಿದ್ರು. ಆದರೆ ಎರಡನೇ ನೀರು ಕೊಟ್ಟ ನಂತರ ಕೊತ್ತಂಬರಿ ಬೆಳೆಯಲ್ಲಿ ಬಹಳ ಬದಲಾವಣೆ ಕಂಡು ಬಂತು. ಈಗ ನೀವು ನೋಡ್ಬೋದು ಕೊತ್ತಂಬರಿ ಸೊಪ್ಪು ಎಷ್ಟು ಹುಲಸಾಗಿ ಬೆಳೆದಿದೆ ಅಂಥೇಳಿ ನೀವೀಗ ನೋಡ್ತಿದ್ದೀರಿ. ಮುಂಗಾರಿನಲ್ಲಿ ಅಂದರೆ ಜೂನ್ 23ರಂದು ಕೊತ್ತಂಬರಿ ಬೀಜವನ್ನು ಹಾಕಿದ್ವಿ. ಈ ಸಂದರ್ಭದಲ್ಲಿ ವಾತಾವರಣ ಅತ್ಯುತ್ತಮವಾದ್ದರಿಂದ, ಉತ್ತಮ ಮಳೆಯಾದ್ದರಿಂದ ಕೊತ್ತಂಬರಿ ಸೊಪ್ಪು ಭಾಳ ಹುಲಸಾಗಿ ಬೆಳೆದಿದೆ. 30ನೇ ದಿನಕ್ಕೆ ಸೊಪ್ಪು ಯಾವ ರೀತಿ ಬಂದಿದೆ ಅಂಥೇಳಿ ಈಗ ನೀವು ನೋಡ್ಬೋದು. ಅತಿ ಮಳೆಯಾದ್ದರಿಂದ ಔಷಧಿಯನ್ನು ಸಿಂಪಡಿಸಿದ್ದೀವಿ, ಅಂದರೆ ಎಲೆ ಕೊಳೆಯೋಕ್ಕೆ ಸ್ಟಾರ್ಟ್ ಆಯಿತು. ನಿಮಗಿಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು. ಕೊತ್ತಂಬರಿ ಸೊಪ್ಪು 20ನೇ ದಿನ ಆದ ನಂತರ ವ್ಯಾಪಾರಸ್ಥರು ಬಂದು ಬಿಡ್ ಮಾಡ್ತಾರೆ. ಅದರ ನಂತರ ಏನೇ ಮೇಂಟೆನೆನ್ಸ್ ಬಂದರೂ ಎಲ್ಲ ಅವರೇ ಮೇಂಟೆನೆನ್ಸ್ ಮಾಡ್ತಾರೆ. ನಾವು ಕೊತ್ತಂಬರಿ ಎಷ್ಟು ಅಮೌಂಟ್ಗೆ ಕೊಟ್ವಿ, ಆ ನಂತರ ಯಾವ ರೀತಿ ಕಟಾವು ಮಾಡಿದರು, ಅದರ ಮುಂದಿನ ಎಲ್ಲ ಹಂತವನ್ನು ಸಂಪೂರ್ಣವಾಗಿ ಎಲ್ಲ ಮಾಹಿತಿಯೊಂದಿಗೆ ಇದೇ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.